ಇಂದಿರಾ ಕ್ಯಾಂಟೀನ್ ಬಹುತೇಕ ಇದು ನಮ್ಮ ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಪ್ರತಿ ತಾಲೂಕಾ ಹೆಡ್ ಕ್ವಾರ್ಟರ್ಗೆ ಒಂದು ಇಂದಿರಾ ಕ್ಯಾಂಟೀನನ್ನು ಕೊಡೋದ್ರ ಮುಖಾಂತರ ನಾವು ಈಗಾಗಲೇ ರಾಜ್ಯದಲ್ಲಿ ಎಲ್ಲ ತಾಲೂಕು ಮಟ್ಟದ ಇಂದಿರಾ ಕ್ಯಾಂಟೀನನ್ನು ಪ್ರಾರಂಭಿಸಿದ್ದೇವೆ ಅದೇ ರೀತಿ ಹುಮುಂದಲ್ಲಿ ಕೂಡ ಒಂದು ಇಂದಿರಾ ಕ್ಯಾಂಟೀನನ್ನು ನಾನು ಈ ಬಾರಿ ಇಪ್ಪತ್ತ್ ಮೂರಕ್ಕೆ ಗೆದ್ದ ಮೇಲೆ ಅದನ್ನ ಪ್ರಾರಂಭಿಸಿದ್ದೇವೆ ಯಾಕಂದರೆ ಮಂಜೂರಾದರೂ ಕೂಡ ಉದ್ದೇಶಪೂರ್ವಕವಾಗಿ ಇಂದಿರಾ ಕ್ಯಾಂಟೀನ್ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಹಿಂದಿನ ಸರ್ಕಾರ ಆಡಳಿತ ಇರುವಂಥ ಶಾಸಕರು ಅದನ್ನು ಮಾಡಿಸಿಕೊಳ್ಳಲಿಲ್ಲ ಈಗಾಗಲೇ ನಾವು ಒಂದೂದಲ್ಲಿರುವಂಥ ಇಂದಿರಾ ಕ್ಯಾಂಟೀನ್ ಪ್ರಾರಂಭ ಮಾಡಿದ್ವಿ ಅದೇ ರೀತಿ ಎಕ್ಕರಿಗೂ ಕೂಡ ಎಂಕಲ್ ತಾಲೂಕಾ ಇತ್ತೇನು ನಮ್ಮ ಸರ್ಕಾರದಲ್ಲೇ ತಾಲೂಕು ಇತ್ತು ಇಲ್ಲಿ ಕೂಡ ಅವಶ್ಯಕತೆ ಇದೆ ಯಾಕಂದರೆ ಸಾರ್ವಜನಿಕರಿಗೆ ಬಡವರಿಗೆ ಕೂಲಿ ಕಾರ್ಮಿಕರಿಗೆ ಇಂದಿರಾ ಕ್ಯಾಂಟೀನ್ ಆಗಬೇಕು ಅನ್ನೋದು ಈಗಾಗಲೇ ಸುಮಾರು ಎಂಬತ್ತೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇಂದಿರಾ ಕ್ಯಾಂಟೀನನ್ನು ಇವತ್ತು ಮಂಜೂರಾತಿ ಮಾಡಿದ್ದಾರೆ ಕೇವಲ ಐದು ರೂಪಾಯದಲ್ಲಿ ಅವರಿಗೆ ತಿಂಡಿ ತಿನಿಸುಗಳು ಮತ್ತು ಹತ್ತು ರೂಪಾಯದಲ್ಲಿ ಊಟ ಆದರೆ ಬಡವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಸರ್ಕಾರ ಬಡವರಿಗೋಸ್ಕರನೇ ಈ ಒಂದು ಯೋಜನೆಯನ್ನು ಇವತ್ತು ಇಂದಿರಾ ಕ್ಯಾಂಟೀನ್ಗಳನ್ನು ಇಡೀ ರಾಜ್ಯಾದ್ಯಂತ ತೆಗೆದಿದ್ದಾರೆ ಇವತ್ತು ನಮ್ಮಲ್ಲಿ ಕೂಡ ಇವತ್ತು ಭೂಮಿ ಪೂಜೆ ಮಾಡಿ ಪ್ರಾರಂಭಿಸ್ಕೊಳ್ತಾ ಇದ್ದವು ಕೆಲವೇ ದಿನಗಳಲ್ಲಿ ಇನ್ನೂ ಸಾರ್ವಜನಿಕರಿಗೆ ಇದು ಲಭ್ಯ ಆಗುತ್ತೆ ಅನ್ನೋದು ಮಾತನ್ನು ಹೇಳ್ತೀವಿ ಇದರ ಸದುಪಯೋಗನ ಪಡ್ಕೋಬೇಕು ಜನರು ಯಾಕಂದರೆ ಕೂಲಿ ಕಾರ್ಮಿಕರು ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಹುಟ್ಟಿದೇಸಿ ಅಂಥದ್ರಲ್ಲಿ ಒಂದು ಐದು ರೂಪಾಯದಲ್ಲಿ ಏನೂ ಬರೋದಿಲ್ಲ ಹತ್ತು ರೂಪಾಯದಲ್ಲಿ ಊಟ ಮತ್ತು ಐದು ರೂಪಾಯಲ್ಲಿ ಏನು ಟಿನ್ನ ಉಪಹಾರ ಉಪಹಾರ ಒದಗಿಸುವಂಥ ಕೆಲಸ ಇದು ನಡೆಯುತ್ತೆ ಇದನ್ನು ಯಾರೂ ಕೂಡ ನಿಲ್ಲಿಸೋಕ್ಕಾಗೋದಿಲ್ಲ ಮೊದಲಕ್ಕೆ ಇಲ್ಕಲ್ ನಗರ ದೊಡ್ಡ ನಗರ ಇರೋದ್ರಿಂದ ಇನ್ನೂ ನಾನು ಎರಡು ಕ್ಯಾಂಟೀನ್ಗಳನ್ನು ಪ್ರಸ್ತಾವನೆ ಮಾಡಿಕೊಂಡಿದ್ದೀನಿ ಬರೋ ದಿನಗಳಲ್ಲಿ ಆ ಎರಡು ಕ್ಯಾಂಟೀನಲ್ಲೂ ಕೂಡ ಇಲ್ಲಿ